ಒಬ್ರು ಚೇರ್ಮನ್ರ ಫೋನ್ ಹಚ್ಚಿರ ರಾತ್ರಿ, ಲಪಂಗ್ ರಾಜ ಅನ್ ಕೇಳ್ರು. ಹ್ಞೂ ಲಪಂಗ್ ರಾಜ ಅನ್ನಿ. ಯಾಕ್ರಿ ಸರ್ ಆತನ, ನಮ್ಮ ಊರಾಗ ಒಂದು ಘಟನೆ ಆಗೈತಿ, ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸಾತಿ ಮಗನೇ ಅಂದ್ರು. ಯಾಕ್ರಿ ಸರ್ ಅಂದಾಗ ಅವ್ರ ಮಾತಂದ್ರ ಏನಪ್ಪಾ ಅಂದ್ರ, ಅವ್ರ ಊರಾಗ ಒಂದು ಘಟನೆ ಆಗೈತತ್ತ. ಸ್ವಲ್ಪ ಈ ಕಡೆ ಬೇರೆ ನಾ ಅವ್ರಿಗೆ ಕೇಳಿ ಏನಾಗೈತಿ ನಿಮ್ಮ ಊರಾಗ ಘಟನೆ ಕೇಳಿದಾಗ ಅವ್ರ ಒಂದು ಘಟನೆ ಹೇಳು. ಅವ್ರ ಊರಾಗ ಸಣ್ಣ ಹುಡುಗ ಅಭ್ಯಾಸ ಮಾಡ್ಲಿಕ್ಕಿಲ್ಲತ್ತ ಸಾಲ್ಯಾಗ. ಸಾಲ್ಯಾಗ ಅಭ್ಯಾಸ ಮಾಡ್ಲಿಕ್ಕಂದ್ರ ಟೀಚರ್ ಬೈಡ್ತಾರು. ಟೀಚರ್ ಕೈಗೆ ಪಡ ಪಡ ಬಡದ್ರತ್ತ, ಹೊಟ್ಟೆಯಾಗಿ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಕಡೆ ಮಕ ಮಾಡಿ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ. ಆ ಟೀಚರ್ 2 ದಿನ ಗೊತ್ತಾಗಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನ, ಇದು ಯಾವ ಪಿಸರ್ ಹೇಳ್ಯಾನು. ಆ ಪಿಸರ್ ನಾನ. ಸೊ ಹೇಳೋ ಉದ್ದೇಶ ಏನಂದ್ರೆ, ಕೆಲವೊಂದು ಡೈಲಾಗ್ ಇಲ್ಲೇ ಕೇಳಿ ಇಲ್ಲೇ ಬಿಡ್ರಿ. ಲಾಸ್ಟ್ ಕುಂಡ್ರಕ್ಕಿಂತ ಮುಂಚೆ ನಮ್ಮ ಹುಡುಗರ ಸಂಬಂಧ, ನಮ್ಮ ಹುಡುಗರ ಸಂಬಂಧ ಒಂದು ಲಾಸ್ಟ್ ಮಾಸ್ ಡೈಲಾಗ, ಒಂದು ನನ್ನ ಫೇವ್ರೇಟ್ ಡೈಲಾಗ ಹೇಳೆ ಹೇಳೆ. ಏ ನಾಕ ನಾಕ ಎಂಟತ್ತ ಹಲ್ಕ ಡೈಲಾಗ್ ಹೇಳಕ್ ಹಚ್ಚ ಬರ್ರಿ. ಏ ಬ್ಯಾಡಗಪ್ಪ, ನೀ ಬೆಳಿಗ್ಗೆ ಎದ್ದು ಅಭ್ಯಾಸ ಮಾಡಕ್ ಹೊಳವ. ಓಕೆ, ಹುಡುಗರ ಸಂಬಂಧ ಹೇಳಿ ಬರ್ತೀನಿ ಅಂದ ಹೇಳೆ ಮೊಮ್ಮಗರ್ರೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬೇಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನಿ ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರ್ಸೋದು. Okay, thank you, thank you. ಇನ್ನು ಲಪಂಗ ರಾಜ ತಂಡದಿಂದ ಕಾಮಿಡಿ ಇರ್ತೈತೆ, ಹಾಡುಗಳು ಇರ್ತಾವ. ದಯವಿಟ್ಟು ಸಮಾಧಾನ ಕೂತು ಕಾರ್ಯಕ್ರಮ ನೋಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ. Thank you, thank you.
ಕ್ಯಾ ಕರ್ತು?
ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ.
ಅಣ್ಣ, ನೀ ಅಲ್ಲಿ ತಳ ಕೂತಿನ ನಡಿಸೋಪ್ಪ.
ಹತ್ತ ಬ್ಯಾಡ್ರಿ ಹುಡುಗರ ಬೆನ್ನ ಬೆನ್ನ ಹತ್ತಿ ಆಗತಿರ ಸಣ್ಣ, ಕೊನೆಗೊಮ್ಮೆ ಕೊಡತಾರ ನಿಮಗ ಮಣ್ಣ. ಹೋಗುವಾಗ ಹಾಕ್ತಾರ ನೋಡಿ ಗೋಣ, ಓ, ಹೋಗುವಾಗ ಹಾಕ್ತಾರ ನೋಡಿ ಗೋಣ.
ಹುಡುಗಿಯರ ಮನೆ ಯಾಕೆ ಹತ್ತಬಾರ್ದು? ಹತ್ತಬೇಕು, ಹೌದಿಲ್ರಿ? ಹತ್ತ.
ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಹಾರುಗೇರಿ ತಂಡಕ್ಕೆ ಆಗಮಿಸಿ.